ನಮಸ್ತೆ. ಇವತ್ತು ಈ ದಿನ ಶ್ರೀನಿವಾಸಪುರದಿಂದ ಪುರಸಭೆಯಿಂದ ಏನು ಸ್ವಚ್ಛತಾ ಕಾರ್ಯ ಸ್ಟಾರ್ಟ್ ಆಗಿದೆ. ಈ ಶ್ರೀನಿವಾಸಪುರದಲ್ಲಿ ಎಲ್ಲ ನಾಲ್ಕು ದಿಕ್ಕುಗಳ ಎಂಟ್ರೆನ್ಸ್ ಏನಿತ್ತು, ಈ ಮನೆ ಈ ಡಿಪ್ರೀಸ್ ಏನೇನಿದೆ, ಮನೆ ಡೆಮಾಲಿಷನ್ ಮಾಡಿರೋ ವೇಸ್ಟೇಜು ಎಲ್ಲ ಎತ್ಕೊಂಡು ಈ ರೋಡ್ ಬದಿಗಳಲ್ಲಿ ಈ ಟ್ರ್ಯಾಕ್ಟರ್ ಮಾಲೀಕರು, ಈ JCB ಅವರು ಟೆಂಡರ್ ತೊಗೊಂಡು ಎತ್ಕೊಂಬಂದು ಇಲ್ಲಿ ಹಾಕ್ತಾಯಿದ್ರು. ಇದು ಪರಿಸರಕ್ಕೆ ಅಲ್ಲದೆ ಊರಿಗೆ ಯಾರು ಜನ ಬರೋದಕ್ಕೆ ಒಂದು ಬ್ಯಾಡ್ ಒಪಿನಿಯನ್ ಬರುತ್ತೆ. ಬಂದಿದ ತಕ್ಷಣನೇ ಕಸ ಕಡ್ಡಿ ಎಲ್ಲ ನೋಡ್ಕೊಂಡು ಬರೋದಿತ್ತು. ಇವತ್ತೆಲ್ಲ ಏನು ಎಲ್ಲ ಕ್ಲಿಯರ್ ಮಾಡ್ತಾ ಇದ್ದೀವಿ. ಇದರಿಂದ ಎರಡು ಎಚ್ಚರಿಕೆ ಗಂಟೆ, ಒಂದು ಯಾರಿಗೆ ಈ ಟ್ರ್ಯಾಕ್ಟರ್ ಅವ್ರಿಗೆ ಮತ್ತು ಈ JCB ಮಾಲೀಕರಿಗೆ, ರೋಡ್ ಬದಿಗಳಲ್ಲಿ ಯಾವುದೇ ವೇಸ್ಟೇಜ್ ಎತ್ಕೊಂಬಂದು ಸುರಿಬಾರ್ದು. ಇದರಿಂದ ಜನತೆಗೂ ತೊಂದರೆ. ರಾತ್ರಿ ಹೊತ್ತು ಲೈಟ್ ಇಲ್ಲದೆ ಇರೋ ಕಾರಣ ಯಾ ಗಾಡಿಗಳವರು ಅವರು ಇವರು ಬಂದಾಗ ಎಲ್ಲ ಎಲ್ಲ ರೋಡ್ ಬದಿಗಳಲ್ಲಿ ಹಾಕಿದ್ದಾರೆ. ಆಕ್ಸಿಡೆಂಟ್ಗಳಾಗೋ ಚಾನ್ಸಸ್ ಜಾಸ್ತಿ. ಇದನ್ನೇನಿದ್ರೂ ಇನ್ಮೇಲೆ ನಮ್ದು SWM site ಇದೆ ಪ್ಲಾಂಟು, ಅಲ್ಲಿ ಎತ್ಕೊಂಡೋಗಿ ವೇಸ್ಟ್ ಡಂಪ್ ಮಾಡಬೇಕು. ಅಲ್ಲಿ ಜಾಗ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ ಅವ್ರಿಗೆ. ನೋಟಿಸ್ ಮುಖಾಂತರ ಯಾರ್ಯಾರು ಇದ್ದಾರೋ ಈ ಟ್ರ್ಯಾಕ್ಟರ್ ಮಾಲೀಕರು ಎಲ್ಲರಿಗೂ ನಾನು ಕಳ್ಸಿಕೊಟ್ಟಿದ್ದೀನಿ. ಈ ವೇಸ್ಟೇಜ್ ಮಾತ್ರ ದಯವಿಟ್ಟು ಇನ್ಯಾರೂ ಈ ರೋಡ್ ಬದಿಗಳಲ್ಲಿ ಹಾಕ್ಬೇಡ್ರಿ. ಇಲ್ಲೂ ಅಷ್ಟೇ, ಆ ಚಿಂತಾಮಣಿ ರೋಡ್ ಸರ್ಕಲ್ ಆಗ ಹೊಸ ಕೋರ್ಟ್ ಏನು ಕನ್ಸ್ಟ್ರಕ್ಷನ್ ಆಗ್ತದೆ ಅದ್ರ ಮುಂದೆ ಮಾಡ್ತಾ ಇದ್ದಾರೆ, ಅಲ್ಲೂ ಹಾಕ್ಬಾರ್ದು. ಎಲ್ಲಿ ವೇಸ್ಟೇಜ್ ನಿಮಗೆ ವೇಸ್ಟೇಜ್ ಇತ್ತು ಅದು ಡಂಪ್ ಮಾಡಬೇಕು ಅಂದರೆ SWM plant ಇದೆ, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಪ್ಲಾಂಟು, ಅಲ್ಲಿ ಎತ್ಕೊಂಡು ಹೋಗ್ರಿ, ಅಲ್ಲಿ ಡಂಪ್ ಮಾಡ್ರಿ. ಅದರಲ್ಲಿ ಏನಿದೆಯೋ ನಾವು ಇತ್ಯರ್ಥನೂ ಆಗುತ್ತೆ, ಅದರಲ್ಲಿ ಗೊಬ್ಬರನೂ ಆಗುತ್ತೆ. ನೀವು ಎತ್ಕೊಂಬಂದು ಹಿಂಗೆ ರೋಡ್ ಬದಿಯಲ್ಲಿ ಹಾಕೋದ್ರಿಂದ ಪರಿಸರ ಮಾಲಿನ್ಯ ಆಗುತ್ತೆ, ಜನರಿಗೆ ಬೇರೆ ತೊಂದರೆ. ಊರೊಳಗಡೆ ಬರಬೇಕು ಅಂದರೆ ಮೂಗು ಮುಚ್ಕೊಂಡ್ ಬರೋ ಪರಿಸ್ಥಿತಿ ಆಗ್ಬಿಟ್ಟಿದೆ ಇವತ್ತು. ಎಲ್ಲ ಗಲೀಜ್ ಎತ್ಕೊಂಬಂದು ಇಲ್ಲಿ ಹಾಕಿ. ದಯವಿಟ್ಟು ಎಲ್ಲರಲ್ಲೂ ವಿನಂತಿ, ಶ್ರೀನಿವಾಸಪುರ ಜನತೆಯಲ್ಲಿ ಸ್ವಚ್ಛತೆ ಕಾಪಾಡಿ. ಸ್ವಚ್ಛತೆಗೋಸ್ಕರ ಪುರಸಭೆ ಇದೆ. ಏನೇ ಅನಾನುಕೂಲಗಳಿದ್ರೆ ನಾವು ಕ್ಲಿಯರ್ ಮಾಡೋದಕ್ಕಿದ್ದೀವಿ. ಹಿಂಗೆ ಮಾತ್ರ ಈ ಟ್ರ್ಯಾಕ್ಟರ್ ಮಾಲೀಕರು ಯಾರು JCB dismantling ಮಾಡ್ತಾರೋ ಬಿಲ್ಡಿಂಗ್ಗಳು, ಅವ್ರಿಗೆ ಮಾತ್ರ ಎಚ್ಚರಿಕೆನ ಅನ್ಕೊಳ್ರಿ. ದಯವಿಟ್ಟು ಯಾರು ಈ ರೋಡ್ ಕಡೆಗೆ ಮಾತ್ರ ಗಲೀಜು ವೇಸ್ಟೇಜು ಎತ್ಕೊಂಬಂದು ಡಂಪ್ ಮಾಡಬಾರ್ದು. ಇದು ಪುರಸಭೆಯಿಂದ ನಿಮಗೆ ವಿನಂತಿ ಹಾಗೂ ಎಚ್ಚರಿಕೆಯನ್ನು ಅಂತ ನೀವು ಭಾವಿಸ್ಬೇಕು. Thank you. 5,000 ರೂಪಾಯಿ ದಂಡ ಇರುತ್ತೆ. ಕೋರ್ಟಲ್ಲೇ ಕಟ್ಟಿ ರಿಲೀಸ್ ಮಾಡ್ಕೋಬೇಕಾಗುತ್ತೆ ನಿಮ್ಮ ವೆಹಿಕಲ್ಸ್ನ. ಈ ದಂಡಕ್ಕೆ ನೀವು ತಯಾರಾಗಿದ್ದರೆ ಎತ್ಕೊಂಬಂದು ಇಲ್ಲಿ ವೇಸ್ಟೇಜ್ ಎಲ್ಲ ಡಂಪ್ ಮಾಡ್ಬೋದು. ಇಲ್ಲ ಅನ್ನೋಗಿದ್ರೆ SWM ಪ್ಲಾಂಟಲ್ಲಿ ಎತ್ಕೊಂಡೋಗಿ ಹಾಕ್ರಿ. ದಯವಿಟ್ಟು ಯಾರು ಇದನ್ನ ಇಲ್ಲಿ ಹಾಕ್ಬೇಡ್ರಿ. ಮತ್ತೆ ಎಲ್ಲಾನು CC cameras fit ಮಾಡಿಸ್ತಾ ಇದೀವಿ ನಾಲ್ಕು ದಿಕ್ಕಿನಲ್ಲಿ. ಎಲ್ಲೆಲ್ಲಿ ವೇಸ್ಟೇಜ್ ಡಂಪ್ ಮಾಡ್ತಾ ಇದ್ರು ಅಲ್ಲೆಲ್ಲ. ನೀವು ರಾತ್ರಿ ಬಂದು ಹಾಕ್ಬಿಟ್ಟು ಹೊರ್ಟೋಗಿ ಏನೇ ನಮ್ಮ ಮೇಲೆ FIR book ಮಾಡೋಕ್ಕಾಗಲ್ಲ ಹಿಂಗೆಲ್ಲ ಅನ್ಕೋಬೇಡ್ರಿ. ಕೇಸ್ ಮಾತ್ರ 100% ಆಗುತ್ತೆ. CC cameras ಎಲ್ಲ ಕಡೆ ಫಿಟ್ ಮಾಡ್ತಾ ಇದೀವಿ. ಸ್ವಚ್ಛತೆ ಕಾಪಾಡ್ರಿ, ಇದೊಂದೇ ನಮ್ಮ ವಿನಂತಿ. Thank you.